ಮತ್ತು ಶಿಕ್ಷಕರೇ ಮತ್ತು ಪುಟಾಣಿ ಮಕ್ಕಳೇ, ಈ ದಿವಸ ಕ್ಯಾಲೆಂಡರ್ ಬಿಡುಗಡೆ ಮಾಡಬೇಕು ಅಂತ ಹೇಳಿಬಿಟ್ಟು ನಮ್ಮ ಅಧ್ಯಕ್ಷರು ತಿಳಿಸಿದ್ರು. ಅದಕ್ಕೆ ನನಗೆ ಬೇರೆ ಕಾರ್ಯಕ್ರಮ ಇತ್ತು, ಆದರೂ ಸಹ ನಾನು ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದೇನೆ. ಇವತ್ತು ಪಕ್ಕದಲ್ಲೇ ಒಂದು ದೊಡ್ಡ ಶಾಲೆ ಇದೆ. ಅದರ ಪಕ್ಕದಲ್ಲಿ ತಾವು ನಾನು ಬಂದ ತಕ್ಷಣ ಒಂದು ವರ್ಷ ಆಗಿದೆ ಅಂತ ಹೇಳಿದ್ರು. ಈ ಒಂದು 100-200 ಜನ ಮಕ್ಕಳಿದ್ದಾರೆ ಅಂತ ಗೊತ್ತಾದ ಮೇಲೆ ನನಗೆ ಸಂತೋಷ ಆಯಿತು. ಇಷ್ಟು ಜಲ್ದಿ ಅಷ್ಟು ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೆ ಇಲ್ಲಿ ಕರೆಸಿ, ಮತ್ತು ನಮ್ಮ ಸಹಪಾಠಿಗಳಾದಂಥ ಶ್ರೀನಾಥ್ ಅವರದೇ ಈ ಬಿಲ್ಡಿಂಗ್ ಸ್ಕೂಲು ಅಂತ ಗೊತ್ತಾಯಿತು. ಆದ್ದರಿಂದ ಈ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ಇಲ್ಲಿ ಬೆಳೆಸಿದಾಗ ನಮ್ಮ ಶಾಲೆಯೂ ಇನ್ನೂ ದೊಡ್ಡದಾಗಿ ಬೆಳೆಯುತ್ತೆ. ಈ ಸರೌಂಡಿಂಗಲ್ಲಿ ಕೂಡ ಡೆವಲಪ್ ಆಗ್ತಾಯಿರೋ ಏರಿಯಾ. ಇನ್ನು ಸ್ವಲ್ಪ ನೀವು ಅಭಿವೃದ್ಧಿ ಮಾಡಿದ್ರೆ ಮಕ್ಕಳು ಬರೋದರಲ್ಲಿ ಯಾವುದೇ ಒಂದು ಅಭ್ಯಂತರ ಇಲ್ಲ. ಆದ್ದರಿಂದ ತಾವೆಲ್ಲ ಇದು ಮಾಡ್ತಾಯಿದ್ದೀರಾ. ಹೆಚ್ಚಿನ ವಿಚಾರಗಳೆಲ್ಲ ನಮ್ಮ ಚಾಂದ್ ಬಾಷಾ ಅವರು ತಿಳಿಸಿದ್ದಾರೆ. ಅವರು ಮಾತಾಡಿದ ಮೇಲೆ ನಾವೇನು ಮಾತಾಡೋದೇನು ಇರೋದಿಲ್ಲ. ಇಷ್ಟೇ ಹೇಳ್ತೆ. ನಮಸ್ಕಾರ.